ಸೆನ್ಸಸ್ ಶುರುವಾಗ್ತದೆ ಜಾತಿವಾರು. ಅದು ಮುಂಚಿತವಾಗಿ 2 ದಿವಸ ಮಾಡ್ತೀವಿ ಅಂತವ್ರೆ. ಈ 20ನೇ ತಾರೀಕಿಗೆ ಶುರುವಾಗ್ತದೆ. ನಿಮ್ಮ ಮನೆ ಬಾಗಿಲಿಗೆ ಪ್ರತಿಯೊಬ್ಬ ಇದೆಲ್ಲ ಬರ್ತಾರೆ. ಆ ಬಂದಾಗ 60 ಅಂಶಗಳನ್ನ ಕೇಳ್ತಾರೆ. ಆ ಕೇಳಿದಾಗ ನೀವು ಫಸ್ಟು ಯಾವ ಜಾತಿ ಅಂದ ತಕ್ಷಣ ಧೈರ್ಯವಾಗಿ ನೀವು ಬ್ರಾಹ್ಮಣರಾಗಿರಿ. ವಿಶ್ವಕರ್ಮದಲ್ಲಿ ಬ್ರಾಹ್ಮಣರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಅಗಸರು ಇದ್ದಾರೆ ಮತ್ತು ಬೇರೆ ಜನಾಂಗನೂ ಇದ್ದಾರೆ. ಆದಾಗೆ ನೀವೇನು ಮಾಡಬೇಕು ಅಂದರೆ ಫಸ್ಟು ನೀವು ವಿಶ್ವಕರ್ಮ ಅಂತ ಬರ್ಸಿ. ಆಮೇಲೆ ನೀವು ಲಿಂಗಾಯತ ವಿಶ್ವಕರ್ಮನೇ ಆಗಿದ್ರೆ ಜಾತಿನಲ್ಲಿ ವಿಶ್ವಕರ್ಮ ಲಿಂಗಾಯತ ಅಂತ ಬರೀರಿ, ಲಿಂಗಾಯತರು ಅಂತ ಬರೀರಿ, ಅದೇನು ಆಗಲ್ಲ. ಹಾಗೇನಾಯ್ತದೆ, ವಿಶ್ವಕರ್ಮದಲ್ಲಿ ಎಷ್ಟು ಜನ ಇದೆ, 100 ಜನದಲ್ಲಿ 70 ಜನ ಇದ್ದಾರೆ ಅನ್ನೋದು ಬರ್ತದೆ. ಈಗ ನಾನು ಲಿಂಗಾಯತರು ಅಂದ ತಕ್ಷಣ ಆ ವರ್ಗಕ್ಕೆ ಹೋಯ್ತದೆ. ನಾವು ವಿಶ್ವಕರ್ಮನೇ, ಅದರಲ್ಲಿ ನಮ್ಮ ಉಪವರ್ಗ ಏನಾಗಿದೆ, ಲಿಂಗಾಯತರಾಗಿದ್ದೀವಿ. ಲಿಂಗಾಯತರು ಅಂತ ಬರೆದಾಗ ಅದೇನಾಗ್ತದೆ, ಇದಕ್ಕೆ ಹೋಗ್ತದೆ. ಆ ಥರ ನಾನು ಎಲ್ಲ ಮತ ಬಾಂಧವರಲ್ಲಿ ಮತ್ತು ಅಂದರೆ ನಾವು 2A ಬಿನಲ್ಲಿ ಬರ್ತೀವಿ. ಬರೋದ್ರಿಂದ ನಮಗೆ ಹೆಚ್ಚಿನ ಸೌಲಭ್ಯಗಳು ಸಿಗ್ತಾ ಇಲ್ಲ. ಈ ಸೌಲಭ್ಯಗಳು ಸಿಗಬೇಕು ಅಂದರೆ ನಾವೆಲ್ಲ ನಮ್ಮ ಜೀವನ ಮುಗಿಸ್ಕೊಂಡು ಬಂದು ಮುಂದಿನ ನಮ್ಮ ಮಕ್ಕಳಿಗಾದರೂ ಉತ್ತಮವಾದ ಸರ್ಕಾರದಿಂದ ಸೇವಾ ಸೌಲಭ್ಯ ಮತ್ತು ಇದು ಸಿಗಬೇಕು ಅಂತ ಅಂದರೆ ನಮ್ಮ ಜನಸಂಖ್ಯೆಯ ಈ ಗಣತೀಕರಣ 22ನೇ ತಾರೀಕು, ಈ ತಿಂಗಳು 22ನೇ ತಾರೀಕಿಂದ ಪ್ರಾರಂಭ ಆಗಿದೆ. ದೇಶಾದ್ಯಂತ ರಾಜ್ಯಾದ್ಯಂತ ಜಾತಿ ಗಣತಿ ನಡೆಯುತ್ತಿದೆ. ಅದು 20ನೇ ತಾರೀಕೆ ಶುರುವಾಗ್ತದೆ, 2 ದಿವಸ ಮುಂಚಿತವಾಗಿ ಶುರುವಾಗ್ತದೆ. ಆದ್ದರಿಂದ ಈಗ ನಾವೇನು ವಿಶ್ವಕರ್ಮ ಅಂತ ಇದ್ದೀವಿ, 5 ಪಂಗಡಗಳಿದ್ದೀವಿ. 5 ಪಂಗಡದಲ್ಲಿ ಉಪಜಾತಿ 40 ಜಾತಿಗಳಿವೆ. ಈ 40 ಜಾತಿಗಳಿದ್ದಾಗ್ಯೂ ಸಹ ನಾವು ನಮ್ಮದೇ ಆದಂಥ ಜಾತಿ ಅಂದರೆ ಬಂದ ತಕ್ಷಣ ನಾನು ಚಿನ್ನ ಕೆಲಸ ಮಾಡ್ತೇನೆ, ನಾನು ಅಕ್ಕ ಸಾಲಿಗ ಅಂತ ಬರ್ಸಿದ್ರೆ ಅದು ಒಂದು ಬೇರೆ ಗುಂಪು ಹೋಗ್ತದೆ. ನಾನು ಕಬ್ಬಿಣ ಕೆಲಸ ಮಾಡ್ತೇನೆ, ನಾನು ಕಮ್ಮಾರ ಅಂತ ಬರುತ್ತೆ, ಅದು ಇನ್ನೊಂದು ವರ್ಗಕ್ಕೆ ಹೋಗ್ತದೆ. ನಾನು ಮರ ಕೆಲಸ ಮಾಡ್ತೇನೆ, ಬಡಿಗೆ ಅಂತ ಬರುತ್ತೆ, ಅದು ಇನ್ನೊಂದು ವರ್ಗಕ್ಕೆ ಹೋಗ್ತದೆ. ಈ ಥರ ಹೋದಾಗ ಏನಾಗ್ತದೆ ಅಂದರೆ ನಮ್ಮ ಒಗ್ಗಟ್ಟು ಛಿದ್ರ ಛಿದ್ರ ಆಗ್ತದೆ. ಆದ್ದರಿಂದ ಎಲ್ಲ ಕುಲ ಬಾಂಧವರಲ್ಲಿ ನಾನು ವಿನಂತಿಸ್ಕೊಳ್ಳುವುದೇನೆಂದರೆ, ಬಂದ ತಕ್ಷಣ ನಿಮ್ಮ ಜಾತಿ ಯಾವುದು ಅಂದರೆ ವಿಶ್ವಕರ್ಮ ಅನ್ಬೇಕು. ಉಪಜಾತಿ ನೀವೇನು ಕೆಲಸ ಮಾಡ್ತೀರಿ, ಚಿನ್ನ ಕೆಲಸ ಮಾಡೋದು ಚಿನ್ನ ಕೆಲಸ, ಕಬ್ಬಣ ಅದು ಕಬ್ಬಣ, ಲೋಹ ಆದರೆ ಲೋಹ, ಈ ಥರ ಬರೆಸ್ಬೇಕು. ಈಗ ನಾವು ಅದನ್ನೇ ಮೇನಾಗಿ ಬರ್ಸಿದಾಗ ಏನಾಗ್ತದೆ, ಅದೇ ಒಂದು ಗಿಡ ಆಗುತ್ತೆ. ಈಗ 5 ಜನದಲ್ಲಿ 10 ಜನದಲ್ಲಿ ವಿಶ್ವಕರ್ಮ ನಾನು ಅಕ್ಕಸಾಲಿಗ ಅಂತ ಅಂದ ತಕ್ಷಣ ಚಿನ್ನದವ್ರನ್ನೇ ಒಂದು ಗುಂಪು ಮಾಡ್ತಾರೆ. ಆ ಒಂದು ಗುಂಪು ಮಾಡಿದಾಗ ಏನಾಗ್ತದೆ, ನಮ್ಮ ವಿಶ್ವಕರ್ಮ ಜನಾಂಗ ಸ್ಪ್ಲಿಟ್ ಆಯ್ತದೆ, ಅಂದರೆ ಒಡೆದೋಗ್ತದೆ. ಸಮಾಜಕ್ಕೆ ಮಾಹಿತಿ ಸಿಕ್ಕೋದು ಕಮ್ಮಿ ಆಗ್ತದೆ. ಈಗೇನಾಯಿತು, ಕರ್ನಾಟಕ ರಾಜ್ಯ ಅಂತ ನಾವು 30ರಿಂದ 40 ಸಾವಿರ ಇದ್ದೀವಿ ಅಂತ ನಮ್ಮ ಅನಿಸಿಕೆ. ಆದರೆ ಮೊನ್ನೆ ಆದಂಥ ಒಂದು ತೀರ್ಮಾನದಲ್ಲಿ 7ರಿಂದ 8 ಲಕ್ಷ ಇದ್ದೀರಿ ಅಂತ ತೋರಿಸ್ತದೆ. ಇದಕ್ಕೆ ಕಾರಣ ಏನು ಅಂದರೆ, ನಾವು ಬರ್ಸುವಾಗ ನಮ್ಮ ಉಪಜಾತಿಗಳನ್ನು ಬರ್ಸಿದ್ದೇವೆ. ಉಪಜಾತಿಗಳನ್ನು ಬರ್ಸಿದಾಗ ನಮಗೆ ತಕ್ಕುವಂಥ ಸೌಲಭ್ಯ
ಇಲಾಖೆ ಇದೆ, ಸಮಾಜ ಕಲ್ಯಾಣ ಇಲಾಖೆ ಇದೆ. ಇನ್ನು 31 ಇಲಾಖೆ ಸ್ವಾಗತ ಮಾಡಕ್ ಬಂದಿಲ್ಲ, ಅವ್ರಿಗೆ ಯಾಕೆ ಅಂತ ಗೊತ್ತಿಲ್ಲ.
ಸರ್ಕಾರದಲ್ಲಿ ಮೊದಲನೇದಾಗಿ ಏನಾಗಿದೆ, ಅವ್ರವ್ರಿಗೆ ಸಿಗಬೇಕಾದಂಥ ಸವಲತ್ತುಗಳಿಗೆ ಅವ್ರಿಗೆ ಸಿಗಬೇಕಾದಂಥ ಸಾಮಗ್ರಿಗಳೇನಾದ್ರು ಬೇಕು ಅಂದ್ರೆ ಆ ಇಲಾಖೆಗಳವ್ರನ್ನ ನೋಡೋದಿಕ್ಕೆ ಕಾಣೋದಕ್ಕೋಸ್ಕರ ಈ ಮಾಡಿರ್ತಕ್ಕಂಥದ್ದು ಒಂದು ಸಮಾಜಗಳ ಜಾತಿಗಳ ಸುವರ್ಣ ನಮ್ಮನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಜಯಂತಿ ಮಾಡಿದ್ರು.
ಇರ್ರಿ, ಮಾತಾಡ್ತಾವ್ರೆ.
ಅವರ ಹೆಸರಿನಲ್ಲಿ ಜಯಂತಿ ಮಾಡಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮನೇ ಕೂಡ ದೇವಲೋಕದಿಂದ ಭೂಮಿಗೆ ಬಂದಾಗ ಅವನು ಕೂಡ ಮಾನವನಾಗಿರ್ತಾನೆ. ಅವತ್ತು ವಿಶ್ವಕರ್ಮ ಯಾರು ಅನ್ನೋದಕ್ಕೆ ಪಾಂಡವರಿಗೆ ಮನೆ ಕಟ್ಕೊಡ್ಬೇಕು ಅಂದಾಗ ದೇವಶಿಲ್ಪಿ, ದೇವಚತುರ ಆದಂತ ಒಂದು ಮರಗೆಲಸದವ್ರು ಇರ್ಬೋದು, ಏನೇ ಇರ್ಬೋದು, ದೇವಶಿಲ್ಪಿ ವಿಶ್ವಕರ್ಮನ್ನ ಕರೆಸಿ ಅಂತಾನೆ. ಯಾಕೆ ಅಂದ್ರೆ ಪಾಂಡವರಿಗೆ ಮನೆ ಕಟ್ಕೊಡೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ವಿಶ್ವಕರ್ಮ. ಆದ್ರೆ ವಿಶ್ವಕರ್ಮರು ಇವತ್ತೆಲ್ಲ ಕೇಳ್ಕೋಬೇಕು, ಸರ್ಕಾರದಲ್ಲಿ ಬೇಡ್ಕೋಬೇಕಾದ ಪರಿಸ್ಥಿತಿ ಬಂದಿದೆ. ಅವತ್ತು ಕೃಷ್ಣನ್ಗೆ ಕೊಡುವಂತ ಶಕ್ತಿ ಇತ್ತು. ದೇವಲೋಕದಲ್ಲಿ ಇನ್ನೊಂದು ರಾಜನ ಬೇಕು, ರಾಜನೀತಿ ಬೇಕು, ಹಣಕಾಸು ಸಮಿತಿ ಬೇಕು ಅಂತ ನಿರ್ಮಾಣ ಮಾಡಿದವರಂತ ಯಾರು ಇದ್ದಾರೆ ಅಂದ್ರೆ ಅದು ವಿಶ್ವಕರ್ಮದ ಗುರುಗಳಾದಂತ ವಿಶ್ವಾಮಿತ್ರರು. ದೇವಲೋಕಕ್ಕೆ ಒಬ್ಬ ರಾಜನ ಮಾಡಿದವರು ಇಂದ್ರನ. ಇವತ್ತು ಇಂದ್ರಲೋಕ ಬೇಕು ಅಂದ್ರೆ ಅದನ್ನ ಪ್ರತಿಷ್ಠಾಪನೆ ಮಾಡಿದಂಥದ್ದು. ಬ್ಯಾಂಕ್ ಇದ್ರೆ ಮೊದಲು ಎಲ್ಲವೂ ನಡೀತದೆ ಅನ್ನೋದನ್ನ ಜಗತ್ತಿಗೆ ತೋರಿಸ್ಕೊಟ್ಟವ್ರು ವಿಶ್ವಕರ್ಮ. ಇವತ್ತು ನಮ್ಮ ಇಲಾಖೆಗಳಲ್ಲಿ ಇರ್ತಕ್ಕಂಥವ್ರು ಇಂಥ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಮಾನ್ಯ ತಹಸೀಲ್ದಾರ್ ನಾನು ಕೇಳ್ಕೊತಾ ಇದ್ದೀನಿ. ನಾನು ರಾಷ್ಟ್ರೀಯ ಬದ್ಧ ಸಮಿತಿ ಸದಸ್ಯ, ರಾಮನಗರ ಜಿಲ್ಲಾ ಕೇಂದ್ರ ಗ್ರಂಥಾಲಯದ ನಿರ್ದೇಶಕನಾಗಿದ್ದೆ. ಇವತ್ತು ಭಾರತ್ ಸೇವಾ ದಳದ ಚುನಾಯಿತ ಪ್ರತಿನಿಧಿ ನಾನು ಜಿಲ್ಲೆಗೆ. ತಹಸೀಲ್ದಾರ್, ಉಪ ತಹಸೀಲ್ದಾರ್ ಮುಖಾಂತರ ಅವ್ರಿಗೆಲ್ಲ ನೋಟಿಸ್ ಕೊಡಿ. ಆ ಇಲಾಖೆಗಳವ್ರಿಗೆ ಇವತ್ತು ಬಂದ್ರೆ ಏನಾರು ಕೇಳ್ಕೋಬೇಕು ಅಂದ್ರೆ ನಮ್ಮೊಂದು ಇಡೀ ಒಂದು ಕಾಲ ಇದೆ. ಏನ್ರೇ ನಿಂಗೆ ಗೊತ್ತಾಗಲ್ಲ ಇರೋ, ಏ ನಿಂಗೆ ಗೊತ್ತಾಗಲ್ಲ ಕೂತ್ಕೊಳ್ಳೋ ಅದಿರುತ್ತೆ. ಅವ್ನಿಗೆ ಏನಾದ್ರು ಬೇಕಾದ್ರೆ ಕೇಳ್ಕೋಬೇಕಾದ್ರೆ ಅಧಿಕಾರಿಗಳನ್ನ ಕೇಳ್ಕೊಳ್ಳೋಕೋಸ್ಕರ, ಆ ಕಣ್ಗಳನ್ನ ತೆರ್ಸಕ್ಕೋಸ್ಕರ ಅಧಿಕಾರಿಗಳಿದ್ರು. 31 ಇಲಾಖೆಯವ್ರಿಗೆ ಇವತ್ತು ಸಂಬಳ ಬರಲ್ವಾ? ಇವತ್ತು TA DA ಬರಲ್ವಾ? ಅವ್ರಿಗೊಂದು ನೋಟಿಸ್ ಕೊಡ್ಬೇಕು. ಉಪ ತಹಸೀಲ್ದಾರರ ಮುಖಾಂತರ ನಾನು ಈ ಸಮಾಜದ ಮುಖಾಂತರ ನಾನೊಬ್ಬ ರಾಷ್ಟ್ರೀಯ ಅಭಿವೃದ್ಧಿ ಸಮಿತಿ ಕೇಳ್ಕೊತಾ ಇದ್ದೀನಿ. ಅವ್ರಿಗೆಲ್ಲ ಒಂದು ನೋಟಿಸ್ ಜಾರಿ ಮಾಡಿ ನೋಟಿಸ್ ಕೊಡಿ. ಇಲ್ಲದೆ ಅವ್ರು ಯಾರು ಎಚ್ಚೆತ್ಕೊಳ್ಳಲ್ಲ.
ಸೇರಿ ಮಾಡ್ತಾ ಇದೀವಿ. ಒಂದು ಸಮಾಜ ಇದೆ ಕಾಳಿಕಾಂಬ ದೇವಾಲಯದಲ್ಲಿ, ಅದರಿಂದ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಅದಕ್ಕೆ ನಿಮ್ಮ ಬರುವಂತ ಫಂಡ್ನ ನಮಗೆ ಕೊಡಿ ಅಂತ ಎಲ್ಲರ ಮುಖಾಂತರ ನಿಮಗೆ ನಾನು ಕೇಳ್ಕೊಳ್ತಾ ನಾನು.
16 ಜನ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ನಾವು ನೀಡ್ತಾ ಇದ್ದೇವೆ ನಮ್ಮ ವಿಶ್ವಕರ್ಮ ಸೇವಾ ಟ್ರಸ್ಟಿನ ಪರವಾಗಿ. ಸೊ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಹಿಂದಿನ ಸಾಲಿನಲ್ಲಿ ನಮಗೆ ಸರಿಯಾಗಿ ಎನ್ಕರೇಜ್ಮೆಂಟ್ ಸಿಗಲಿಲ್ಲ ಕಾರಣ, ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬರದೇ ಇದ್ದ ಕಾರಣ ನಾವು ಮಾಡಿಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಾವು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೇವೆ. ಇದಕ್ಕೆ ನಿಮ್ಮ ಕಡೆಯಿಂದ ನಿಮ್ಮ ಮಕ್ಕಳಾಗಿರ್ಬೋದು, ಅದು ನಿಮ್ಗೆ ಗೊತ್ತಿರತಕ್ಕಂಥ ನಿಮ್ಮ ಬಂಧುಗಳ ಮಕ್ಕಳಾಗಿರ್ಬೋದು, ಅವ್ರು ಯಾರು ಅರ್ಹರಿದ್ದಾರೆ ಅವರನ್ನು ದಯವಿಟ್ಟು ಮುಂದಿನ ದಿನಗಳಲ್ಲಿ ಅವರನ್ನ ಹೆಸರನ್ನು ನಮೂದಿಸಿ ಈ ಸಂಖ್ಯೆ ದ್ವಿಗುಣ ಆಗಬೇಕು, 3 ಪಟ್ಟಾಗಬೇಕು ಅಂತ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ತಾಲ್ಲೂಕಿನ ಅಧಿಕಾರಿಗಳು ನಮ್ಮ ತಹಶೀಲ್ದಾರ್ ಅವರ ಪರವಾಗಿ ಬಂದು ಇಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಪ್ರಣಾಮಗಳನ್ನು.
ಇವರನ್ನ ಪಾಂಚಾಳ ವಿಶ್ವ ಬ್ರಾಹ್ಮಣರನ್ನು ಕೂಡ ಹೇಳ್ತಾರೆ. ಈಗ ಆ ಮಾತನ್ನ ಅವ್ರು ಪೂರ್ತಿ ಹೇಳಿದವರು. ಈಗ ಅವ್ರು ಬರ್ಸ್ಬೇಕಂತ ಸಂದರ್ಭದಲ್ಲಿ ಇವರ ಬ್ರಾಹ್ಮಣರು ಕೂಡ ಪಾಂಚಾಳ ಬ್ರಾಹ್ಮಣರು ಅಂತ ಕರೀತಾರೆ. ಮನು, ಕಮ್ಮಾರ, ಮಯ ಮತ್ತು ಬಡಿಗ, ಬೆಸ್ತ, ಕಂಚುಗಾರ, ಶಿಲ್ಪಿ, ಶಿಲ್ಪಕಾರ, ಅಕ್ಕಸಾಲಿಗ, ಪತ್ತಾರ, ಹೀಗೆ ಅನೇಕ ಹೆಸರುಗಳಿಂದ ಇವರನ್ನ ಕರೀತಾರೆ. ಇವರ ಕಸುಬು ಚಮ್ಮಾರಿಕೆ, ಬಡತನ, ವಿಗ್ರಹ ನಿರ್ಮಾಣ ಮಾಡ್ತಕ್ಕಂಥದ್ದು, ಬಡಗಿಗಳ ಕೆಲಸ, ಪಾತ್ರೆಗಳನ್ನು ಎರಕ ಒಯ್ತಕ್ಕಂಥದ್ದು, ದೇವತೆಗಳ ವಿಗ್ರಹಗಳನ್ನ ಮಾಡ್ತಕ್ಕಂಥದ್ದು, ಮತ್ತೆ ಮಹಿಳೆಯರಿಗೆ ಮತ್ತೆ ಎಲ್ಲರಿಗೂ ಕೂಡ ದೇವತೆಗಳು ಕೂಡ ಸುಂದರವಾಗಿರ್ತಕ್ಕಂಥ ಆಭರಣಗಳು ತಯಾರು ಮಾಡ್ತಕ್ಕಂಥದ್ದು, ಚಿನ್ನ ಬೆಳ್ಳಿ ಕೆಲಸ, ಈ ಕೆಲಸಗಳನ್ನ ಈ ವಿಶ್ವಕರ್ಮ ಜನಾಂಗದವ್ರು ಮಾಡ್ತಾರೆ. ಮತ್ತೆ ಇವರ ಸೇವೆ ಅಪಾರ.